ಕೇವಲ rammandir ಮಾತ್ರ ಇಲ್ಲಿ ನಿರ್ಮಾಣ ಆಗ್ತಾ ಇಲ್ಲ, rammandir ದ ಜೊತೆಗೆ ಅವನ ವ್ಯಕ್ತಿತ್ವದ ಪುನಃ ಪ್ರತಿಷ್ಠಾಪನೆ ಆಗ್ತಾ ಇದೆ. ರಾಮನ ಬಾಲ್ಯದ ರೂಪದ ಒಂದು ಆರಾಧನೆ ನಡೆಯುವಂಥದ್ದು ayodhya. ರಾಮನಿಗೆ ಅಲ್ಲಿ ರಾಮ ಅಂತ ಹೇಳೋದಿಲ್ಲ, ಅಲ್ಲಿ ರಾಮ ಲಲ್ಲ ಅಂತ ಹೇಳ್ತಾರೆ. ಲಲ್ಲ ಅಂತಂದ್ರೆ ಚಿಕ್ಕ ಬಾಲಕ. ಇದು ಕೇವಲ ರಾಮನ ಮೂರ್ತಿಯ ಪ್ರತಿಷ್ಠಾಪನೆಯಲ್ಲ, ಭಾರತೀಯತೆಯ ಪ್ರತಿಷ್ಠಾಪನೆ ಅಂತ. ಆದ್ರೆ ಆ ರಾಮ ಜನ್ಮಭೂಮಿ ಎನ್ನುವಂಥದ್ದು ಪವಿತ್ರಗೊಳಿಸ್ಲಿಕ್ಕೆ ಅಂತೇಳಿ ಎಷ್ಟೋ ಭಕ್ತರು ತಮ್ಮ ರಕ್ತವನ್ನ ಚೆಲ್ಲಿ ಅಲ್ಲಿ ಅದನ್ನ ತೊಳೆದಿದ್ದಾರೆ. rammandir ವನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಸಾವಿರ ಸಾವಿರ ಜನ ಪ್ರಾಣವನ್ನ ತೆತ್ತರು. ಅದನ್ನ ನೆಲಸಮಗೊಳಿಸಿ ಅದರ ಮೇಲೆ ಬಾಬರಿ ಮಸೀದಿ ಅನ್ನುವಂಥ ಒಂದು ಕಟ್ಟಡವನ್ನ ಅವರು ಕಟ್ಟಲಾಯಿತು. ಈಗ ಬಾಬರಿ ಮಸೀದಿಯನ್ನ ಏನು ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಅದನ್ನ ನೆಲಸಮಗೊಳಿಸಲಾಯಿತು. ಆಗ ದೊಡ್ಡದಾದಂತಹ ಗೋಲಿಬಾರ್ ಆಯಿತು, ಲಾಠಿ ಚಾರ್ಜ್ಗಳಾಯ್ತು. ಅದರಲ್ಲಿ ಆನ್ ರೆಕಾರ್ಡ್ ಇವರು ಹೇಳ್ತಾರೆ ಒಂದು ಎರಡು ಸಾವಿರ ಜನ ಪ್ರಾಣವನ್ನ ತೆಗೆದುಕೊಂಡ್ರು ಅಂತ. ವಾಸ್ತವಿಕವಾಗಿ ಅಲ್ಲಿ ಎರಡು ಸಾವಿರ ಅಲ್ಲ, ಇನ್ನೂ ಎಷ್ಟೋ ಜನ ಪ್ರಾಣ ತೆಗೆದುಕೊಂಡಿದ್ದಾರೆ.
ಪರಮಾತ್ಮಾಜಿ ದೃಷ್ಟಿಯಲ್ಲಿ ಶ್ರೀರಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Pallavi Bhat. ಇದು ಕೋಟ್ಯಾಂತರ ಹಿಂದೂಗಳ ಹಲವು ವರ್ಷಗಳ ಕನಸು ನನಸಾಗುವ ಕಾಲ. ayodhya ಶ್ರೀರಾಮ ಮಂದಿರದಲ್ಲಿ ಮರ್ಯಾದಾ ಪುರುಷೋತ್ತಮನನ್ನು ನೋಡಿ ಕಣ್ತುಂಬಿಕೊಳ್ಳಬೇಕೆಂಬುದು ಕಾತುರದಿಂದ ಎದುರು ನೋಡ್ತಾ ಇದ್ದ ನಮಗೆ ಆ ಭಾಗ್ಯ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಈಗಾಗಲೇ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ರಾಮ ಮಂದಿರಕ್ಕೆ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಂದು ಪ್ರಧಾನಿ narendramodi ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು rammandir ಲೋಕಾರ್ಪಣೆಗೊಳ್ಳಲಿದೆ. ಈ ಅಪರೂಪದ ಕ್ಷಣ ನಮಗೆ ಸಿಕ್ಕಿದ್ದು ಹೇಗೆ? ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶ್ರೀರಾಮ ಪ್ರಭುವಿಗಾಗಿ ಏನೆಲ್ಲ ನಡೆಯಿತು, ಜೊತೆಗೆ ಶ್ರೀರಾಮ ಮೂರ್ತಿ ಹೇಗೆ ಪ್ರತಿಷ್ಠಾಪನೆಗೊಳ್ಳಲಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಈ ಎಲ್ಲವನ್ನ ತಿಳಿಸಿಕೊಡೋದಿಕ್ಕೆ ನಮ್ಮ ಜೊತೆಗೆ ಇದ್ದಾರೆ ಸ್ವಾಮಿ ಡಾಕ್ಟರ್ ಪರಮಾತ್ಮ ಜಿ ಮಹಾರಾಜ್, ಸರ್ವತತ್ವ ಸಮನ್ವಯ ಪರಮಾತ್ಮ ಪೀಠದ ಅಧ್ಯಕ್ಷರು. ನಿಮಗೆ ತಿಳಿಯದೇ ಇರುವಂತಹ ಸ್ಥಳವನ್ನ ಸ್ವಾಮೀಜಿಗಳು ಜಗತ್ತಿಗೆ ಪರಿಚಯಿಸ್ತಾ ಇದ್ದಾರೆ. ಧಾರವಾಡದ ದ್ವಾರಾಪುರ ಶ್ರೀ ಕ್ಷೇತ್ರದಲ್ಲಿ ಪರಮಾತ್ಮನಿಗೆ ಒಂದು ಮಂದಿರವನ್ನ ಕಟ್ಟಿರುವುದು ಇದೇ ಮೊಟ್ಟ ಮೊದಲು. ಈ ರೀತಿಯ ಸನ್ನಿಧಾನ ಜಗತ್ತಿನಲ್ಲಿ ಬೇರೆಲ್ಲೂ ಇಲ್ಲ, ಹಾಗೇನೆ ನೋಡುವುದಕ್ಕೆ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಇದನ್ನು ಮೊಟ್ಟ ಮೊದಲ ಪರಮಾತ್ಮನ ಮಂದಿರವಾಗಿ ಜಗತ್ ಪ್ರಸಿದ್ಧಿ ಹೊಂದುತ್ತಾ ಇದೆ. ಈ ಪರಮಾತ್ಮ ಲಿಂಗದ ರಹಸ್ಯವನ್ನ ನಾವು ನೀವು ತಿಳಿಬೇಕಾದ್ರೆ ಹಲವು ರಹಸ್ಯಗಳಿಂದ ಕೂಡಿದ ಆತ್ಮಲಿಂಗವನ್ನ ಪರಿಚಯಿಸ್ತಾ ಇದ್ದಾರೆ. ಈ ರೀತಿಯ ಪರಮಾತ್ಮ ಲಿಂಗವನ್ನು ಜಗತ್ತಿನ ಬೇರೆ ಎಲ್ಲೂ ನೋಡುವುದಕ್ಕೆ ಸಾಧ್ಯ ಇಲ್ಲ. ಈ ಬ್ರಹ್ಮಾಂಡ ಸ್ವರೂಪಿ ಇದಾಗಿದೆ. ಈ ಪರಮಾತ್ಮ ಲಿಂಗಕ್ಕೆ ನೀವು ಕೂಡ ತಲೆಬಾಗಿ ಕೈ ಮುಗಿಯಲೇಬೇಕು. ನೀವು ಭಯ ಭಕ್ತಿ ಅಷ್ಟೇ ನಿಷ್ಠೆಯಿಂದ ಈ ಪರಮಾತ್ಮ ಲಿಂಗದ ಪಕ್ಕದಲ್ಲಿ ನಿಂತು ಓಂಕಾರವನ್ನ ಪಠಿಸಿದರೆ ಆ ಆತ್ಮಲಿಂಗವೂ ಸಹ ಓಂಕಾರವನ್ನ ಹೇಳುತ್ತೆ.
ಹೀಗೆ ಸಾಕಷ್ಟು ವಿಚಾರವನ್ನ ತಿಳಿಸಿಕೊಡೋದಿಕ್ಕೆ ಇವತ್ತು ನಮ್ಮೊಂದಿಗೆ ಪರಮಾತ್ಮಾಜಿ ಸ್ವಾಮೀಜಿಗಳು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ ಅವನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ತುಂಬಾ ಧನ್ಯವಾದ, ಶುಭಮಸ್ತು.
ಗುರುಗಳೇ, ಆ ನಮ್ಮ ನಿಮ್ಮೆಲ್ಲರ ಒಂದು ದೊಡ್ಡ ಕನಸು ಇನ್ನೇನು ಸ್ವಲ್ಪ ದಿನಗಳಲ್ಲಿ ಈಡೇರ್ತಾ ಇದೆ. ಅದ್ರ ಬಗ್ಗೆ ತಮ್ಮ ಒಂದು ಮಾತುಗಳು.
ಹೌದು, ಇದು ಒಂದು ರೀತಿಯಲ್ಲಿ ಸಮಸ್ತ ಸನಾತನೀಯರಿಗೆ ಅಥವಾ ಧರ್ಮವನ್ನ ಯಾರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಅಭೂತಪೂರ್ವವಾದಂಥ ಕ್ಷಣ.
ಹೌದು.
ಬಹುಶಃ ಶತಶತಮಾನಗಳಿಂದ ನಮ್ಮ ಪೂರ್ವಿಕರು ಯಾವುದನ್ನ ಕನಸಿನ ರೂಪದಲ್ಲಿ ಕಂಡಿದ್ದಾರೋ ಆ ಕನಸನ್ನ ಪ್ರತ್ಯಕ್ಷವಾಗಿ ನಮ್ಮ ಕಣ್ಣಲ್ಲಿ ನಾವು ತುಂಬಿಕೊಳ್ಳುವಂತಹ ಸೌಭಾಗ್ಯ ಅನ್ನುವಂಥದ್ದು ಇವತ್ತಿನ ಈ ನಮ್ಮ ಜನರೇಷನ್ಗೆ ಅದು ಸಿಗ್ತಾ ಇದೆ ಅಂದ್ರೆ ನಮ್ಮಷ್ಟು ಪುಣ್ಯಾತ್ಮರು ಬಹುಶಃ ಯಾರೂ ಇಲ್ಲ ಅನ್ನುವುದನ್ನ ನಾವು ಮೊದಲು ಆ ನಾವು ಹೇಳಬೇಕು.
ಹ್ಮ್ ಯಾರು ಇಲ್ಲ. ಹೌದು.
ಇದಕ್ಕೆ ನಾವು ಆ ಭಗವಂತನಿಗೆ, ಪರಮಾತ್ಮನಿಗೆ ಅನಂತ ವಂದನೆಯನ್ನ ಸಲ್ಲಿಸಬೇಕು. ಸಮಸ್ತ ಭಾರತೀಯರು ಕೂಡ ಭಾರತದ ಪ್ರತೀಕ, ಭಾರತದ ಆತ್ಮ, ಭಾರತದ ಪ್ರತಿಯೊಬ್ಬ ವ್ಯಕ್ತಿಯ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀರಾಮಚಂದ್ರ, ಯಾವನನ್ನ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಅವನ ಆದರ್ಶವನ್ನ ಇಟ್ಟುಕೊಂಡು ನಮ್ಮಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂತಹ ರಾಮನ ಮೂಲ ಸ್ಥಾನದಲ್ಲಿ ಅವನನ್ನ ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡಿ ಅವನ ಆದರ್ಶವನ್ನ ಮತ್ತೊಮ್ಮೆ ನಮ್ಮ ಮೇಲೆ ನಾವು ಆರೋಪವನ್ನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಒಂದು ಹೊಸದಾಗಿರ್ತಕ್ಕಂತಹ ಒಂದು ದೃಷ್ಟಿಕೋನವನ್ನ ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಅಂದ್ರೆ ಇದು ಒಂದು ರೀತಿಯ ಕೇವಲ ರಾಮನ ಪ್ರತಿಷ್ಠಾಪನೆಯಲ್ಲ, ಇದು ಒಂದು ರೀತಿಯಲ್ಲಿ ಭಾರತೀಯತೆಯ ಪ್ರತಿಷ್ಠಾಪನೆ, ಭಾರತೀಯ ಧರ್ಮದ ಪ್ರತಿಷ್ಠಾಪನೆ, ನಮ್ಮ ಸಂಸ್ಕೃತಿಯ ಪ್ರತಿಷ್ಠಾಪನೆ, ನಮ್ಮ ಆಚಾರದ ಪ್ರತಿಷ್ಠಾಪನೆ, ನಮ್ಮ ವಿಚಾರದ ಪ್ರತಿಷ್ಠಾಪನೆ.
ಅಲ್ಲ. ಹೌದು. ಹ್ಮ್ ಹ್ಮ್
ಮತ್ತೊಮ್ಮೆ ಪುನಃ ಪ್ರತಿಷ್ಠೆಯನ್ನ ಮಾಡ್ತಾ ಇದ್ದೇವೆ ನಾವು ಭಾರತವನ್ನ.
ಹ್ಮ್
ಭಾರತೀಯತೆ ಎನ್ನುವಂಥದ್ದು ನಾವು ಇತಿಹಾಸವನ್ನ ನೋಡಿದರೆ ಸುಮಾರು ಒಂದು ಸಾವಿರ ವರ್ಷದಿಂದ ಅವಿರತವಾಗಿ ವಿವಿಧ ದುಷ್ಟಶಕ್ತಿಗಳಿಂದ ಘಾಸಿಯನ್ನ ಪಡೆದಿರ್ತಕ್ಕಂಥದ್ದು, ಆಕ್ರಮಣಕ್ಕೆ ಒಳಗಾಗಿರ್ತಕ್ಕಂಥದ್ದು. ಭಾರತೀಯ ಸಂಸ್ಕೃತಿ ಇನ್ನೇನು ನಮ್ಮ ಕೈಯಿಂದ ತಪ್ಪಿ ಹೋಗ್ತದೆ ಅನ್ನುವ ಸಂದರ್ಭದಲ್ಲಿ ಬಹುಶಃ ಆ ಭಗವಂತ ನಮ್ಮ ಮೇಲೆ ಕೃಪೆ ಮಾಡಿದ್ದಾನೆ. ಏನು ಅಂತಂದ್ರೆ ರಾಮ ಮಂದಿರದ ರೂಪದಲ್ಲಿ ಮತ್ತೊಮ್ಮೆ ಭಾರತೀಯತೆಯನ್ನ ನಾವೆಲ್ಲರೂ ಕೂಡ ನಮ್ಮ ಕಣ್ಣಿನಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಆತ್ಮದಲ್ಲಿ ತುಂಬಿಕೊಳ್ಳುವಂತಹ ಒಂದು ಸುಸಂದರ್ಭವನ್ನ ಇವತ್ತು ಆ ಭಗವಂತ ರಾಮಚಂದ್ರ ನಮಗೆ ಅನುಗ್ರಹಿಸಿದ್ದಾನೆ.
ಹ್ಮ್
ಹಾಗಾಗಿ ನಾವು ಅನಂತ ವಂದನೆಗಳನ್ನ ರಾಮಚಂದ್ರನಿಗೆ ಹಾಗೂ ಭಗವಂತನಿಗೆ ನಾವು ಅರ್ಪಿಸಬೇಕು. ಅಂತಹ ಒಂದು ಎಷ್ಟು ಹೇಳಿದರೂ ಮನಸ್ಸಿಗೆ ಸಮಾಧಾನ ಇಲ್ಲ, ಅಷ್ಟು ಖುಷಿಯನ್ನ ವ್ಯಕ್ತಪಡಿಸಬೇಕಾದಂತಹ ಒಂದು ಆ ಸಂದರ್ಭ ಅನ್ನುವಂಥದ್ದು ಭಾರತೀಯರಿಗೆ ಬಂದಿದೆ.
ಅಂದ್ರೆ ನಮ್ಮ ಮನೆಯಲ್ಲಿಯೇ ನಾವೆಲ್ಲೋ ಒಂದು ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀವೇನೋ ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಎಲ್ಲರಲ್ಲೂ ಇದೆ ಇವಾಗ.
ವಾಸ್ತವಿಕವಾಗಿ ನೀವು ಹೇಳಿರುವಂತಹ ಮಾತು ನೂರಕ್ಕೆ ನೂರು ಸತ್ಯ.
ಹೌದು.
ಇದು ಕೇವಲ ಮನೆಯಷ್ಟೇ ಅಲ್ಲ, ನಮ್ಮ ಪ್ರತಿಯೊಬ್ಬ ಭಾರತೀಯನ ಆತ್ಮದ ಪ್ರತಿಷ್ಠೆ ಅಂತ ಹೇಳ್ಬೇಕು.
ಹೌದು,
ನಾವು ನಮ್ಮ ಆತ್ಮವನ್ನೇ ಕಳ್ಕೊಂಡಿದ್ವಿ.
ಹೌದು,
ನಮ್ಮ ಸಂಸ್ಕೃತಿ ಎಲ್ಲೋ ಹೋಗ್ಬಿಡ್ತಾ ಇತ್ತು. ಈಗ ಎಲ್ಲೋ ಒಂದು ಪಾಶ್ಚಾತ್ಯ ಸಂಸ್ಕೃತಿ ಕಡೆಗೆ ನಾವು ಹೋಗ್ತಾ ಇದ್ವಿ. ನಮ್ಮಲ್ಲಿ ಆ ಮೊಘಲರು ಬಂದಿರತಕ್ಕಂಥವ್ರು ಅವರ ಸಂಸ್ಕೃತಿಯನ್ನ ನಮ್ಮ ಮೇಲೆ ಆರೋಪವನ್ನ ಮಾಡಿದ್ರು. ನಂತರದಲ್ಲಿ ಬ್ರಿಟಿಷರು ಬಂದರು, ಅವರ ಸಂಸ್ಕೃತಿಯನ್ನ ನಮ್ಮ ಮೇಲೆ ಆರೋಪ ಮಾಡಿದ್ರು.
ಹೌದು,
ನಂತರದಲ್ಲಿ ಬಂದಿರತಕ್ಕಂಥ ಜಾತ್ಯಾತೀತತೆ ಅನ್ಕೋತಾ ಸೆಕ್ಯುಲರಿಸಂ ಅನ್ನುವಂಥದ್ದನ್ನ ತಂದು ಅದರ ಮುಖಾಂತರ ಆ ಒಂದು ಸೆಕ್ಯುಲರಿಸಮ್ನ ಒಂದು ಮುಖಾರ್ಡದಲ್ಲಿ ಮುಖವನ್ನ ಧರಿಸಿ ಭಾರತೀಯ ಮೂಲ ಸಂಸ್ಕೃತಿಯನ್ನೇ ನಿರ್ನಾಮ ಮಾಡಬೇಕು ಅಂತ ಎಷ್ಟೋ ಸಂಸ್ಕೃತಿ, ಎಷ್ಟೋ ಶಕ್ತಿಗಳು ನಮ್ಮನ್ನ ಆ ಇಷ್ಟು ಈ ಇಷ್ಟೆಲ್ಲ ತೊಂದರೆಯನ್ನ ಕೊಟ್ಟರು.
ಹ್ಮ್ ಹಿಂದೆ ತಳ್ಳಿತ್ತದು. ಹೌದು,
ಇಷ್ಟೆಲ್ಲದರ ಮೇಲೂ ಕೂಡ ಅಂದ್ರೆ ಭಾರತೀಯ ಪ್ರತಿಯೊಬ್ಬ ವ್ಯಕ್ತಿಯ ತಪಸ್ಸು ಬಹುಶಃ ಇವತ್ತು ರಾಮ ಮಂದಿರದ ರೂಪದಲ್ಲಿ ಸಾಕಾರಗೊಂಡು ನಮ್ಮ ಮುಂದೆ ನಿಂತಿದೆ ಅನ್ನೋದನ್ನ ನಾವು ಒಪ್ಕೊಳ್ಬೇಕಾಗುತ್ತೆ.
ಸಾಕಾರಗೊಂಡು. ಗುರುಗಳೇ, ಅದೇ ರೀತಿ ಈ ಒಂದು ಕಾರ್ಯದಲ್ಲಿ ಕರಸೇವಕರು ಸಾಕಷ್ಟು ಜನ ತಮ್ಮ ಒಂದು ಪ್ರಾಣತ್ಯಾಗವನ್ನ ಮಾಡಿದ್ದಾರೆ ಈ ಒಂದು ಕಾರ್ಯಕ್ಕೋಸ್ಕರ ಅಂತಾನೆ ಹೇಳ್ಬೋದು. ಹಿಂದೆ ಹಿಂದೆ ಜನ್ಮ ಜನ್ಮಾಂತರಗಳಲ್ಲಿ ನಾವು ನೋಡ್ತಾ ಇದ್ರೆ ಈ ಕರಸೇವಕರು ಸಾಕಷ್ಟು ಜನ ಪ್ರಾಣವನ್ನ ತೆತ್ತಿರುವಂತಹದ್ದು. ಅದರ ಬಗ್ಗೆ ತಾವು ಹೇಳೋದಾದ್ರೆ.
ಹೌದು ಹೌದು, ಇದು ಎಂದೂ ನಾವು ಮರೆಯಲಿಕ್ಕೆ ಸಾಧ್ಯವಿಲ್ಲದೆ ಇರುವಂಥ ಒಂದು ವಿಷಯ.
ಹ್ಮ್
ಈ ರಾಮ ಮಂದಿರ ನಾವು ಇವತ್ತು ಭವ್ಯವಾದ ರೂಪದಲ್ಲಿ ಅದು ನಿರ್ಮಾಣ ಆಗ್ತಾ ಇರುವುದನ್ನ ನೋಡ್ತಾ ಇದ್ದೇವೆ.
ಆಗ್ತಾ ಇದೆ. ಹೌದು.
ಆದರೆ ಆ ರಾಮ ಜನ್ಮಭೂಮಿ ಎನ್ನುವಂಥದ್ದು ಅದನ್ನ ಪವಿತ್ರಗೊಳಿಸ್ಲಿಕ್ಕೆ ಅಂತೇಳಿ ಎಷ್ಟೋ ಭಕ್ತರು ತಮ್ಮ ರಕ್ತವನ್ನ ಚೆಲ್ಲಿ ಅಲ್ಲಿ ಅದನ್ನ ತೊಳೆದಿದ್ದಾರೆ. ಇವತ್ತು ಅಷ್ಟೇ ಅಲ್ಲ, ಯಾವಾಗ ಬಾಬರ್ನ ಆಕ್ರಮಣ ಆಯಿತು, ಬಾಬರ್ ಅನ್ನುವಂಥವನು ತನ್ನ ಮೊಘಲ್ ಸಾಮ್ರಾಜ್ಯವನ್ನ ಇಲ್ಲಿ ಹದಿನೈದು ನೂರ ಇಪ್ಪತ್ತಾರರಲ್ಲಿ ಆತ ಆ ಸ್ಥಾಪನೆಯನ್ನ ಮಾಡ್ತಾನೆ ಭಾರತದಲ್ಲಿ.
ಹ್ಮ್ ಹ್ಮ್
ನಂತರದಲ್ಲಿ ಅವನ ಆ ಸೇನಾಪತಿಯಾಗಿರ್ತಕ್ಕಂಥ ಮೀರ್ ಬಾಕಿ ಅನ್ನುವಂಥವನು ಹದಿನೈದು ನೂರ ಇಪ್ಪತ್ತೇಳರಲ್ಲಿ ಈ ಮೂಲ ರಾಮ ಮಂದಿರವನ್ನ ಧ್ವಂಸಗೊಳಿಸ್ತಾನೆ. ಆ ರಾಮ ಮಂದಿರವನ್ನ ಧ್ವಂಸಗೊಳಿಸಬೇಕಾದ ಆ ಒಂದು ಸಂದರ್ಭದಿಂದಲೂ ನಮ್ಮ ಏನು ಭಕ್ತರಿದ್ದಾರೆ, ರಾಮನ ಭಕ್ತರಿದ್ದಾರೆ, ಸನಾತನೀಯರಿದ್ದಾರೆ, ಇವರ ರಕ್ತ ಅಲ್ಲಿ ಬೀಳ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಆಗ ಸಾವಿರಾರು ಜನ ರಾಮ ಮಂದಿರವನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಸಾವಿರ ಸಾವಿರ ಜನ ಪ್ರಾಣವನ್ನ ತೆತ್ತರು. ಆದರೂ ಆ ಒಂದು ಮೊಘಲ್ ಸೈನ್ಯಕ್ಕೆ ಇರುವಂತಹ ಶಕ್ತಿಯಿಂದ ಆಗ ಅದನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಅದನ್ನ ನೆಲಸಮಗೊಳಿಸಿ ಅದರ ಮೇಲೆ ಬಾಬರಿ ಮಸೀದಿ ಅನ್ನುವಂಥ ಒಂದು ಕಟ್ಟಡವನ್ನ ಅವರು ಕಟ್ಟಲಾಯಿತು.
ಹ್ಮ್
ಆಗಲಿಂದಲೂ ಕೂಡ ಈ ಒಂದು ಹೋರಾಟ ಅನ್ನುವಂಥದ್ದು ಆಗ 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 ಮತ್ತೆ ಮತ್ತೆ ರಾಮನನ್ನ ಅಲ್ಲಿ ನೋಡಬೇಕು ಅನ್ನುವಂಥ ಒಂದು ಉತ್ಕಟವಾಗಿರ್ತಕ್ಕಂಥ ಇಚ್ಛೆ, ಆ ಇಚ್ಛೆಯನ್ನ ವ್ಯಕ್ತಪಡಿಸಿ ಅಲ್ಲಿ ಯಾರೆಲ್ಲ ಹೋಗಿದ್ದಾರೆ ಅವರೆಲ್ಲರೂ ಕೂಡ ತಮ್ಮ ಪ್ರಾಣವನ್ನ ಕಳ್ಕೊಳ್ಬೇಕಾಯ್ತು.
ಹ್ಮ್
ಇದು ಒಂದು ಒಬ್ಬರು ಇಬ್ಬರು ಕಳೆದುಕೊಂಡಂತ ಪ್ರಾಣ ಅಲ್ಲ, ಇದು ಸಾವಿರ ಜನ ಜನ ಲಕ್ಷ ಲಕ್ಷ ಜನ ಕಳೆದುಕೊಂಡಿದ್ದಾರೆ.
ಹ್ಮ್
ಈಗ ಬಾಬರಿ ಮಸೀದಿಯನ್ನ ಏನು ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಅದನ್ನ ನೆಲಸಮಗೊಳಿಸಲಾಯಿತು. ಆಗ ಕರಸೇವಕರು ಹೋದ್ರು.
ಹೌದು. ಹ್ಮ್
ಆಗ ದೊಡ್ಡದಾದಂತಹ ಗೋಲಿಬಾರ್ ಆಯಿತು, ಲಾಠಿ ಚಾರ್ಜ್ಗಳಾದವು. ಅದರಲ್ಲಿ ಆನ್ ರೆಕಾರ್ಡ್ ಇವರು ಹೇಳ್ತಾರೆ ಒಂದು ಎರಡು ಸಾವಿರ ಜನ ಪ್ರಾಣವನ್ನ ತೆಗೆದುಕೊಂಡ್ರು ಅಂತ. ವಾಸ್ತವಿಕವಾಗಿ ಅಲ್ಲಿ ಎರಡು ಸಾವಿರ ಅಲ್ಲ, ಇನ್ನೂ ಎಷ್ಟೋ ಜನ ಪ್ರಾಣ ತೆಗೆದುಕೊಂಡಿದ್ದಾರೆ, ಲೆಕ್ಕವಿಲ್ಲದಷ್ಟು ಜನ ಪ್ರಾಣ ಹೋಗಿದೆ.
ಲೆಕ್ಕವಿಲ್ಲದಷ್ಟು.
ಏನು ಒಂದು ಎರಡು ಸಾವಿರ ಜನ ಅಂತ ಇವರು ಏನೋ ಒಂದು ಆ ಲೆಕ್ಕವನ್ನ ತೋರಿಸಿದ್ದಾರೆ ಅಷ್ಟೇ.
ಲೆಕ್ಕ ಕೊಟ್ಟಿರುವಂತ
ಆದ್ರೆ ಅಲ್ಲಿ ದೊಡ್ಡದಾದಂತಹ ಮಾರಣ ಹೋಮ ಆಯಿತು. ಅಂತಹ ಮಾರಣ ಹೋಮಗಳು ನಡೆದು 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 ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನೂರು ವರ್ಷ ಅಲ್ಲ, ಇನ್ನೂರು ವರ್ಷ ಅಲ್ಲ, ಐದು ನೂರು ವರ್ಷಗಳ ಸುದೀರ್ಘವಾಗಿರ್ತಕ್ಕಂತಹ ಒಂದು ಹೋರಾಟ. ಈ ಹೋರಾಟವನ್ನ ಮಾಡಿ ಇವತ್ತು ಅವರೆಲ್ಲರಿಗೂ ನಾವು ಕರಮುಗಿದು ನಾವು ಶ್ರದ್ಧಾಂಜಲಿಯನ್ನ ಅರ್ಪಿಸಬೇಕು.
ದೊಡ್ಡ ಪಯಣ.
ರಾಮನ ಚರಣ ಅವರಿಗೆ ಸಿಗಲಿ, ರಾಮನ ಸಾನ್ನಿಧ್ಯ ಸಾಯುಜ್ಯ ಅನ್ನುವಂಥದ್ದು ಅವರಿಗೆ ಸಿಗಲಿ ಅಂತ ಪ್ರತಿಯೊಬ್ಬ ಭಾರತೀಯನೂ ಕೂಡ ಅವರಿಗಾಗಿ ನಾವು ಕೈ ಮುಗಿಲೇಬೇಕಾಗಿದೆ, ಅವರನ್ನ ಸ್ಮರಿಸಬೇಕಾಗಿದೆ.
ಹ್ಮ್
ಅಂತಹ ಮಹಾನ್ ಮಹಾತ್ಮರು ಅಥವಾ ಹುತಾತ್ಮರ ಒಂದು ಆ ಆಹುತಿಯಿಂದ ಇವತ್ತು rammandir ಸಾಕ್ಷಾತ್ಕಾರವನ್ನ ನಾವು ಪಡಿತಾ ಇದ್ದೇವೆ.
ಹ್ಮ್
ಹಾಗಾಗಿ ಈ ಒಂದು ಆ ಸಂದರ್ಭದಲ್ಲಿ ನಾವೆಲ್ಲರೂ ಅವರಿಗೆ ಕೃತಜ್ಞತೆಯನ್ನ, ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನ ವ್ಯಕ್ತಪಡಿಸಲೇಬೇಕು. ಆ ಭಕ್ತರ ಒಂದು ತ್ಯಾಗದಿಂದ ಇವತ್ತು ನಾವು ರಾಮನನ್ನ ಸಾಕ್ಷಾತ್ಕರಿಸ್ಕೊಳ್ತಾ ಇದ್ದೇವೆ.
ಗುರುಗಳೇ, ಹಾಗೇನೆ ಇದೇ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮನ ಪುನರ್ ಪ್ರತಿಷ್ಠಾಪನೆ ನಡೀತಾ ಇದೆ. ಇದು ಎಷ್ಟು ಮುಖ್ಯ ನಮ್ಮ ನಿಮ್ಮೆಲ್ಲರಿಗೆ, ಅಥವಾ ಸಾವಿರಾರು ವರ್ಷಗಳಿಂದ ಕಾಯ್ತಾ ಬರುವಂತ ಇರುವಂತವರಿಗೆ ಇದು ಎಷ್ಟು ಮುಖ್ಯ ಅಂತ?
ರಾಮನ ಪ್ರತಿಷ್ಠೆ ಪುನಃ ಪ್ರತಿಷ್ಠಾ ಅಂತ ಹೇಳ್ತಾ ಇದ್ದೀರಿ ತಾವು.
ಹ್ಮ್
ಹೌದು, ಇದು ರಾಮ ಅಲ್ಲಿ ಇದ್ದಾನೆ, ಯಾವಾಗಲೂ ಇದ್ದಾನೆ.
ಇದಾನೆ.
ರಾಮನ ಭೂಮಿ ಅದು.
ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಮರ್ತು ಹೋಗಿದ್ವಿ, ಯಾಕೆಂದ್ರೆ ಆ ಸ್ಥಳವನ್ನ ಆ ರೀತಿ ಮಾಡ್ಲಾಗಿತ್ತು, ಆ ರೀತಿ ಅದರ ಮೇಲೆ ಒಂದು ಅವ್ಯವಹಾರ ನಡೆದಿತ್ತು.
ಹಾ, ಹೌದು ಹೌದು ಹೌದು
ಹಾಗಾಗಿ ಆ ನಮ್ಗೆ ಆ ಕನಸು ಈಡೇರುತ್ತೋ ಇಲ್ವೋ ಅನ್ನುವಂಥದ್ದು ಸಾಕಷ್ಟು ಗೊಂದಲದಲ್ಲಿ ಇದ್ದದ್ದು.
ಹೌದು ಹೌದು. ಅಲ್ಲಿ ರಾಮನ ಬಾಲ್ಯದ ರೂಪದ ಒಂದು ಆರಾಧನೆ ನಡೆಯುವಂಥದ್ದು ayodhya ಯಲ್ಲಿ.
ಹ್ಮ್
ಯಾಕೆಂದ್ರೆ ರಾಮ ಅಲ್ಲಿ ಹುಟ್ಟಿರುವಂಥ ಸ್ಥಳ, ಅವನನ್ನ ಒಬ್ಬ ಶಿಶುವಿನ ರೂಪದಲ್ಲಿ ನೋಡುವಂಥ ಅಥವಾ ಚಿಕ್ಕದಾದಂತಹ ಒಬ್ಬ ಬಾಲಕನ ರೂಪದಲ್ಲಿ ನೋಡುವಂತಹ ಒಂದು ಆ ಸಂಪ್ರದಾಯ ಅಲ್ಲಿ.
ಹ್ಮ್
ಅದಕ್ಕಾಗಿ ರಾಮನಿಗೆ ಅಲ್ಲಿ ರಾಮ ಅಂತ ಹೇಳೋದಿಲ್ಲ, ಅಲ್ಲಿ ರಾಮಲಲ್ಲ ಅಂತ ಹೇಳ್ತಾರೆ. ಲಲ್ಲ ಅಂತಂದ್ರೆ ಚಿಕ್ಕ ಬಾಲಕ ಅಂತ ಅರ್ಥ.
ರಾಮಲಲ್ಲ, ಪುಟ್ಟ ಬಾಲ,
ರಾಮಲಲ್ಲ ಅಂತ ಅಲ್ಲಿ ಎಲ್ಲ ಬೆಳೆಯುವಂತ, ಅಂದ್ರೆ ರಾಮ ತನ್ನ ಜೀವನದಲ್ಲಿ ಬಾಲ್ಯದಲ್ಲಿಯೇ ಅಲ್ಲಿ ayodhya ಯಲ್ಲಿ ಬಹಳ ಅದ್ಭುತವಾದಂಥ ದಿನಗಳನ್ನ ಕಳೆದಿರತಕ್ಕಂಥದ್ದು. ನಂತರದಲ್ಲಿ ಆತ ವನವಾಸಕ್ಕೆ ಹೋದ, ಯುದ್ಧಗಳನ್ನ ಮಾಡಿದ, ಆಮೇಲೆ ಅಶ್ವಮೇಧ ಯಾಗಾದಿಗಳನ್ನ ಮಾಡಿದ, ಆಮೇಲೆ ರಾಮ ನಿರ್ಯಾಣ ಆಯಿತು. ಆ ಸಂದರ್ಭದಲ್ಲೆಲ್ಲ ಅವನ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಏರುಪೇರುಗಳು ಇವುಗಳು, ಆದ್ರೆ ಅವನ ಖುಷಿಯಿಂದ ನೆಲೆದಾಡಿರ್ತಕ್ಕಂಥ ಒಂದು ಸಂದರ್ಭ ಅವನ ಬಾಲ್ಯ.
ಏರುಪೇರು.
ಹಾಗಾಗಿ ರಾಮ ಲಲ್ಲ ಅನ್ನುವಂಥ ರೂಪದಲ್ಲಿ ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡುವಂತಹ ಒಂದು ವ್ಯವಸ್ಥೆ. ಈಗ ಅಲ್ಲಿ ಆ ಒಂದು ಸುಂದರವಾಗಿರ್ತಕ್ಕಂತಹ ಸಾಲಿಗ್ರಾಮ ಶಿಲೆಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಸುಲಕ್ಷಣವಾದಂತಹ ಒಂದು ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಮ್ಮ ಎಲ್ಲ ಏನು ಆ ಭಾರತದ ಶಾಸ್ತ್ರವನ್ನ ಓದಿರ್ತಕ್ಕಂಥವರು, ಜ್ಞಾನಿಗಳು ಅಥವಾ ಗುರುಗಳು, ಪೀಠಾಧೀಶ್ವರರು ಇವರೆಲ್ಲರೂ ಕೂಡಿ ಅಲ್ಲಿ ಒಂದು ಭವ್ಯವಾಗಿರ್ತಕ್ಕಂಥ ರಾಮನ ಮೂರ್ತಿಯನ್ನ ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಬೇಕು. ಅಂದ್ರೆ ಹೊಸದಾದಂಥ ಮಂದಿರದಲ್ಲಿ ಹೊಸದಾದಂಥ ಒಂದು ರೂಪದಲ್ಲಿ ರಾಮನನ್ನ ನೋಡುವಂತಹ ಒಂದು ವ್ಯವಸ್ಥೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಮೂರ್ತಿಯ ನಿರ್ಮಾಣವನ್ನ ಮಾಡಿದ್ದಾರೆ. ಅದನ್ನ ಇದೇ ಒಂದು ಜನವರಿ ಇಪ್ಪತ್ತೆರಡನೆಯ ತಾರೀಕು ಉತ್ತರಾಯಣ ಅನ್ನುವಂಥದ್ದು ಬರ್ತದೆ.
ಇಪ್ಪತ್ತೆರಡು
ಮಕರ ಸಂಕ್ರಾಂತಿಯ ನಂತರದಲ್ಲಿ ಉತ್ತರಾಯಣ ಅನ್ನುವಂಥದ್ದು ಬರುವಂಥದ್ದು. ಆ ಉತ್ತರಾಯಣದ ಶುಭ ಮುಹೂರ್ತದಲ್ಲಿ ಅಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಎನ್ನುವಂಥ ಮಾಡುವಂಥದ್ದು. ಇದು ನಾನು ಈಗಾಗಲೇ ನಮ್ಮ ಕಾರ್ಯಕ್ರಮ ಪ್ರಾರಂಭದಲ್ಲೇ ನಾನು ಹೇಳಿದೆ, ಇದು ಕೇವಲ ರಾಮನ ಮೂರ್ತಿಯ ಪ್ರತಿಷ್ಠಾಪನೆಯಲ್ಲ, ಭಾರತೀಯತೆಯ ಪ್ರತಿಷ್ಠಾಪನೆ ಅಂತ.
ಹ್ಮ್
ಅದಕ್ಕಾಗಿ ಇದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸ್ಥಾನ ಇದೆ. ಕೇವಲ ರಾಮ ಮಂದಿರ ಮಾತ್ರ ಇಲ್ಲಿ ನಿರ್ಮಾಣ ಆಗ್ತಾ ಇಲ್ಲ, ರಾಮ ಮಂದಿರದ ಜೊತೆಗೆ ರಾಮನ ತತ್ವಗಳ ಮತ್ತೆ ಮತ್ತೆ ಸಿದ್ಧಾಂತಗಳ ಅವನ ವ್ಯಕ್ತಿತ್ವದ ಪುನಃ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಹೌದು, ಸಿದ್ಧಾಂತಗಳು,
ಹಾಗಾಗಿ ರಾಮನ ಮೂರ್ತಿಯ ಜೊತೆಗೆ ಎಲ್ಲ ಕಡೆಗಳಲ್ಲಿಯೂ ಕೂಡ ರಾಮ ಸ್ತಂಭಗಳನ್ನ, ಧರ್ಮಸ್ತಂಭಗಳನ್ನ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್
ಎಲ್ಲ ಮನೆ ಮನೆಗಳಲ್ಲಿ ರಾಮನ ನಾಮ ಜಪಗಳನ್ನ ಮಾಡುವಂತಹ ವ್ಯವಸ್ಥೆಗಳು ನಡೀತಾ ಇದ್ದಾವೆ.
ಜಪಗಳನ್ನು, ಹೌದು, ದೇವಸ್ಥಾನಗಳಲ್ಲೂ ಕೂಡ ನಡೀತಾ ಇರುವಂತ
ದೇವಸ್ಥಾನಗಳಲ್ಲಿ ರಾಮನ ಭಜನೆಗಳು ನಡೀತಾ ಇದ್ದಾವೆ. ರಾಮ ರಾಮಾಯಣದ ಪಾರಾಯಣಗಳು ನಡೀತಾ ಇದ್ದಾವೆ.
ಮಾಡ್ತಾರೆ.
ಲಕ್ಷ ಲಕ್ಷ ತೇರಾಕ್ಷರಿ ಜ ಜಪವನ್ನ ಮಾಡುವಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಹೀಗೆ ರಾಮನ ಮಂದಿರ ಅಂತಂದ್ರೆ ವಾಸ್ತವಿಕವಾಗಿ ನಮ್ಮನ್ನೇ ನಾವು ಮತ್ತೊಮ್ಮೆ ಈ ಭಾರತೀಯತೆಗೆ ಕರೆದುಕೊಂಡು ಬರುವಂತಹ ಒಂದು ವ್ಯವಸ್ಥೆಯನ್ನಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರತಿಷ್ಠಾಪನೆ ಕೇವಲ ಒಂದು ಪ್ರತಿಷ್ಠಾಪನೆ ಅಲ್ಲ, ಇದು ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಅದರದೇ ಆದಂತಹ ಒಂದು ಮಹತ್ವ ಅನ್ನುವಂಥದ್ದು ಇದ್ದೇ ಇದೆ.
ಮಹತ್ವ ಇದೆ.
ಹಾಗಾಗಿ ಇಪ್ಪತ್ತೆರಡನೆಯ ತಾರೀಕು ಏನು ರಾಮ ಪ್ರತಿಷ್ಠೆ ಆಗ್ತಾ ಇದೆ, ಪುನಃ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಂದ್ರೆ ಈಗ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮಂದಿರದ ರೂಪವನ್ನ ಕೊಟ್ಟಿರುವಂತಹ ಒಂದು ಟೆಂಟಿನಲ್ಲಿ ರಾಮನನ್ನ ಇಟ್ಟು, ಚಿಕ್ಕದಾದಂತಹ ಒಂದು ಮೂರ್ತಿಯನ್ನ ಇಟ್ಟು ಅಲ್ಲಿ ಪೂಜಾದಿಗಳನ್ನ ನಡೆಸ್ತಾ ಇದ್ದಾರೆ.
ಪೂಜೆ, ಹ್ಮ್
ಅದನ್ನ ಈಗ ಮುಂದೆ ಭವ್ಯವಾದಂತಹ ಒಂದು ಮೂರ್ತಿಯನ್ನ ಭವ್ಯವಾದ ಮಂದಿರದಲ್ಲಿ ನಿರ್ಮಾಣ, ಅಂದ್ರೆ ಅದನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಭಕ್ತಾದಿಗಳಿಗೆ ಅದರ ದರ್ಶನವನ್ನ ಕೊಡುವಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ರಾಮ ಮಂದಿರದ ಬಗ್ಗೆ, ಅದರ ಶಿಲ್ಪದ ಬಗ್ಗೆ ಅಥವಾ ಅದರ ಗರ್ಭಗುಡಿಯ ನಿರ್ಮಾಣದ ಬಗ್ಗೆ ಅಥವಾ ಅದರ ಮೂರ್ತಿಯ ಬಗ್ಗೆ ಮಾತನಾಡುವಂಥದ್ದು ಸಾಕಷ್ಟಿದೆ. ಯಾಕೆಂದ್ರೆ ಪ್ರತಿಯೊಂದನ್ನು ಅಷ್ಟು ವಿಶೇಷವಾಗಿ ಅದನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಇದು ಎಲ್ಲ ದೃಷ್ಟಿಯಲ್ಲಿಯೂ ರಾಮ ಪ್ರತಿಷ್ಠೆ ಅನ್ನುವಂಥದ್ದು ಬಹಳ ಮಹತ್ವವಾಗಿರ್ತಕ್ಕಂಥ ವಿಷಯ ಅಂತ ನಾವು ಹೇಳ್ಬೋದು ಅಷ್ಟೆ.
ಗುರುಗಳೇ, ಈಗ ಅದೇ ರೀತಿ ಈಗ ayodhya ಶ್ರೀರಾಮನ ನೂತನ ವಿಗ್ರಹ ಪ್ರತಿಷ್ಠಾಪನೆ ಈ ಸಮಯದಲ್ಲಿ ಪ್ರತಿ ಹಿಂದೂ ಬಾಂಧವರ ಮನೆಯಲ್ಲಿ ಅಕ್ಷತೆ ಕಾಳನ್ನ ಈಗ ಮಾಡುವಂಥದ್ದು, ಹಂಚುವಂಥದ್ದು ಮಾಡ್ತಾ ಇದ್ದಾರೆ. ಈ ಕಾರ್ಯ ಎಷ್ಟು ಮುಖ್ಯ ನಮ್ಗೆಲ್ಲರಿಗೂ?
ಹೌದು ಹೌದಪ್ಪ. ಯಾಕೆ ಅಂದ್ರೆ ನೋಡಿ, ಈ ನಾನು ಈಗಾಗಲೇ ಹೇಳಿದಂತೆ ರಾಮನ ಮೂರ್ತಿಯ ಜೊತೆಗೆ ರಾಮನ ಮೂರ್ತಿಯ ಪ್ರತಿಷ್ಠಾಪನೆ ಅನ್ನುವಂಥದ್ದು ಅದೊಂದು ಪ್ರತೀಕದ ರೂಪದಲ್ಲಿ ಆಗ್ತಾ ಇರುವಂಥದ್ದು. ಈ ಪ್ರತೀಕದ ಜೊತೆಗೆ ಏನ್ ಮಾಡಬೇಕಾಗಿದೆ ಅಂದ್ರೆ ಪ್ರತಿಯೊಬ್ಬನ ಮನಸ್ಸಿನಲ್ಲಿಯೂ ಕೂಡ ರಾಮನನ್ನ ಬಿತ್ತಬೇಕಾಗಿದೆ. ಯಾಕೆ ಇಡೀ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ನೋಡಿದ್ರೆ ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ ಹೊಂದಿರುವಂತಹ ಒಬ್ಬ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ನಾವು ಮುರಿಯ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ ಅಂತಾನೆ ಹೇಳ್ಬೇಕು.
ಹ್ಮ್ ಹ್ಮ್
ನಾವು ಈಗ ಪುರಾಣದಲ್ಲಿ ಸಾವಿರಾರು ಮಹಾತ್ಮರು ಆಗಿದ್ದಾರೆ, ಮಹಾನ್ ಋಷಿಗಳು ಆಗಿದ್ದಾರೆ, ಮಹರ್ಷಿಗಳು, ಬ್ರಹ್ಮರ್ಷಿಗಳು ಆಗಿದ್ದಾರೆ, ದೇವ ಪುರುಷರು ಆಗಿದ್ದಾರೆ. ಆದರೆ ಅವರೆಲ್ಲರಲ್ಲಿಯೂ ಕೂಡ ಪರಿಪೂರ್ಣವಾದಂಥ ವ್ಯಕ್ತಿತ್ವ, ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಸ್ವರೂಪವನ್ನು ಹೊಂದಿರತಕ್ಕಂಥ ಒಂದು ವ್ಯಕ್ತಿಯನ್ನ ನೀನು ಹೇಳು ಅಂತಂದ್ರೆ ಆಗ ನಾವು ಹೇಳುವುದು ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ ಅಂತ.
ಶ್ರೀರಾಮ್.
ಹಾಗಾಗಿ ಆ ರಾಮಚಂದ್ರನ ಪ್ರತಿಷ್ಠಾಪನೆ ಅನ್ನುವುದರಲ್ಲಿ ಪ್ರತಿಯೊಂದು ಊರು ಭಾಗವಹಿಸಬೇಕು, ಪ್ರತಿಯೊಬ್ಬ ವ್ಯಕ್ತಿ ಭಾಗವಹಿಸಬೇಕು, ಪ್ರತಿಯೊಬ್ಬನಿಗೂ ಅದರ ಪಾವಿತ್ರ್ಯತೆಯ ಅರ್ಥ ಆಗಬೇಕು ಅನ್ನುವ ಕಾರಣಕ್ಕಾಗಿ ಈ ಅಕ್ಷತೆಯ ಒಂದು ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ನಿರ್ಮಾಣ ಮಾಡಿದ್ರು.
ಹ್ಮ್
ಅಂದ್ರೆ ರಾ ayodhya ಯಿಂದ ಮಂತ್ರಾಕ್ಷತೆಗಳು ನಮ್ಮ ಊರಿಗೆ ಬಂದಾಗ ಅದರ ಜೊತೆಗೆ ಆ ಮಂತ್ರಾಕ್ಷತೆಯ ಜೊತೆಗೆ ರಾಮನೇ ಬರುತ್ತಾ ಇದ್ದಾನೆ ನಮ್ಮ ಊರಿಗೆ.
ಹೌದು, ಬಂದಾಗ
ಯಾಕೆ ಬರ್ತಾ ಇದ್ದಾನೆ ನೋಡಿ, ಇದಕ್ಕೊಂದು ಅರ್ಥ ಇದೆ. ನಮ್ಮಲ್ಲಿ ಯಾವುದಾದ್ರೂ ಒಂದು ಶುಭ ಕಾರ್ಯವನ್ನ ಮಾಡಬೇಕಾದ್ರೆ ಅಕ್ಷತೆಯನ್ನ ಕೊಟ್ಟು ಅವರನ್ನ ಆಮಂತ್ರಿಸುವಂತಹ ಒಂದು ಸಂಪ್ರದಾಯ ಇರುವಂತಹದ್ದು.
ಮಂತ್ರಾಕ್ಷ. ಹೌದು,
ಇವತ್ತು ನಿಮ್ಮಲ್ಲಿ ಅಕ್ಷತೆ ಬಂದಿದೆ, ಇದರ ಅರ್ಥ ಏನು? ನಿಮಗೆ ಮಂತ್ರಾಕ್ಷತೆಯನ್ನ ಕೊಟ್ಟು ರಾಮಚಂದ್ರನ ಒಂದು ಪಟ್ಟಾಭಿಷೇಕಕ್ಕೆ, ರಾಮಚಂದ್ರನ ಪ್ರತಿಷ್ಠಾಪನೆಗೆ ನಿಮ್ಮನ್ನ ಆ ಶಾಸ್ತ್ರೋಕ್ತವಾದಂಥ ರೀತಿಯಲ್ಲಿ ಆಹ್ವಾನೆಯನ್ನ ಮಾಡ್ತಾ ಇರುವಂತಹದ್ದು ಒಂದು. ಎರಡನೆಯದಾಗಿ ayodhya ಯ ಆಗಿರುವಂತಹ ಮೋಕ್ಷವನ್ನ ನೀಡುವಂತಹ ಯಾವ ಸ್ಥಳ ayodhya, ಆ ಮೋಕ್ಷಪುರಿಯಾಗಿರುವಂತಹ ayodhya ಯ ಪವಿತ್ರವಾಗಿರ್ತಕ್ಕಂಥ ನೆಲದಿಂದ ನಿಮ್ಮ ಊರಿಗೆ ಒಂದು ಮಂತ್ರಪೂತವಾಗಿರ್ತಕ್ಕಂತಹ ಅಕ್ಷತೆ ಬರ್ತದೆ ಅಂತಂದ್ರೆ ಏನು? ನಿಮಗೆ ರಾಮನ ಅನುಗ್ರಹ ಅನ್ನುವಂಥದ್ದು ನಿಮ್ಮ ಊರಿನ ತನಕ ಬಂದು ಮುಟ್ಟಿದೆ, ನಿಮ್ಮ ಮನೆಯ ತನಕ ಬಂದು ಮುಟ್ಟಿದೆ ಅನ್ನುವಂಥದ್ದು. ಹಾಗಾಗಿ ಇದಕ್ಕೆ ಬಹಳ ಆ ವಿಶೇಷವಾದಂಥ ಅರ್ಥ. ಬಾಹ್ಯವಾಗಿ ನಾವು ನೋಡೋದಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ರಾಮ ಮಂದಿರದ ಪ್ರತಿಷ್ಠಾಪನೆಯ ಏನು ಮಹತ್ವವಿದೆ ಅದು ಅರ್ಥ ಮಾಡಿಕೊಡಬೇಕು ಅನ್ನುವ ಕಾರಣಕ್ಕಾಗಿ ಈ ಒಂದು ಅಕ್ಷತೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಈಗಾಗಲೇ ಸಾವಿರ ಸಾವಿರ ಲಕ್ಷ ಲಕ್ಷ ಜನ ಆ ಈ ಒಂದು ಅಕ್ಷತೆಯನ್ನ ಪಡೆದು, ಮಂತ್ರಾಕ್ಷತೆಯನ್ನ ಪಡೆದು ಪುನೀತರಾಗಿದ್ದಾರೆ. ಎಷ್ಟೋ ಊರುಗಳಿಗೆ, ಕ್ಷೇತ್ರಗಳಿಗೆ ಅಕ್ಷತೆಗಳು ಹೋಗಿ ಮುಟ್ಟಿದ್ದಾವೆ.
ಮುಟ್ಟಿದೆ.
ಹಾಗಾಗಿ ಇದು ಒಂದು ರೀತಿಯಲ್ಲಿ ಮಂಗಳಕರವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಮಾಡಿರೋದ್ರಿಂದ ಜನರಿಗೆ ಏನಾಗತ್ತೆ, ಆ ಒಂದು ಅಕ್ಷತೆಯನ್ನ ತನ್ನ ತಲೆಯ ಮೇಲೆ ಧಾರಣೆ ಮಾಡಬೇಕಾದ್ರೆ ಆ ರಾಮಚಂದ್ರನ ಒಂದು ಅನುಗ್ರಹ ತನಗೆ ಸಿಕ್ಕಿದೆ ಅನ್ನುವಂಥ ಭಾವನೆ, ಜೊತೆಗೆ ನಾನು ರಾಮ ಮಂದಿರದ ಜೊತೆಗೆ ಸೇರ್ಕೊಳ್ತಾ ಇದ್ದೇನೆ, ಆ ಒಂದು ಆಂದೋಲನದ ಜೊತೆಗೆ ಅಥವಾ ಆ ಒಂದು ಕಾರ್ಯಕ್ರಮದ ಜೊತೆಗೆ ಅಥವಾ ಆ ಒಂದು ಧರ್ಮದ ಜೊತೆಗೆ ನಾನು ಸೇರ್ತಾ ಇದ್ದೇನೆ ಅನ್ನುವಂಥ ಒಂದು ಮಾನಸಿಕ ಒಂದು ಆ ಆನಂದವೂ ಕೂಡ ಅವನಿಗೆ ಸಿಗತ್ತೆ.
ಹ್ಮ್ ಆಶೀರ್ವಾದ. ಹ್ಮ್ ಅಂದ್ರೆ ಹಿಂದೂಗಳು ಮಾನಸಿಕವಾಗಿ ಹಿಂಜರಿದಿದ್ರು, ಈಗ ಅದೊಂದು ಶಕ್ತಿಯುತವಾಗಿ ಹೊರಹೊಮ್ತಾ ಇದೆ ಅಂತಾನೆ ಹೇಳ್ಬೋದು.
ಹೌದು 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 ಹೌದು. ಹಾಗಾಗಿ ಮಾನಸಿಕವಾಗಿಯೂ ಕೂಡ ಹಿಂದೂಗಳನ್ನ ಜಾಗೃತಗೊಳಿಸ್ಬೇಕು, ಭೌತಿಕವಾಗಿಯೂ ಜಾಗೃತಗೊಳಿಸ್ಬೇಕು.
ಹೌದು.
ಇವತ್ತೇನಾಗ್ಬಿಟ್ಟಿದೆ, ನಾವು ಎಲ್ಲ ಬೇರೆ ದೇಶದವರು ಅದು ಮಾಡಿದ್ರು, ಇವರು ಅದನ್ನು ಮಾಡಿದ್ರು, ಇದನ್ನ ಅದನ್ನು ಕೊಟ್ರು, ಅವರು ಅದನ್ನು ಕೊಟ್ರು ಅಂತ ಮಾತಾಡ್ತೀವಿ ವಿನಃ ನಾವು ಏನನ್ನ ಕೊಟ್ಟಿದ್ದೇವೆ ಜಗತ್ತಿಗೆ ಅನ್ನೋದನ್ನ ಮರೆತು ಬಿಟ್ಟಿದ್ದೇವೆ.
ಇವತ್ತು ನೀವು ಯಾವ ಶಾಸ್ತ್ರಗಳನ್ನೇ ತೆಗೆದುಕೊಂಡ್ರೂ
ಅಂದ್ರೆ ಬೇರೆ ದೇಶದ ಪದ್ಧತಿಗಳನ್ನ ಆಚರಣೆ ಮಾಡೋದು ನಾವೀಗ ಕಲ್ತ್ಬಿಟ್ಟಿದೀವಿ, ಆದ್ರೆ ನಮ್ದನ್ನ ನಾವು ಮರೆತು ಕೂತ್ಬಿಟ್ಟಿದೀವಿ.
ಕಳೆತು ಬಿಟ್ಟಿದ್ದೇವೆ, ಮರೆತಿದ್ದೇವೆ.
ಹೌದು, ತರ್ಬೇಕು, ಜಾಗ್ರತೆ ವಹಿಸ್ಬೇಕು.
ಇದನ್ನ ನಾವು ಮೊದಲು ತರಬೇಕು, ಅಂದ್ರೆ ಭಾರತೀಯತೆ ಬರುತ್ತೆ. ಯಾಕೆ ಅಂದ್ರೆ ಈಗ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ನಮ್ಮ ಋಷಿಗಳ ಒಂದು ಹತ್ತು ಜನರ ಹೆಸರನ್ನ ಹೇಳಿ ಅಂದ್ರೆ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ, ಇವತ್ತು ಗೊತ್ತಾಗೋದಿಲ್ಲ.
ಮುಂದಿನ ಪೀಳಿಗೆಗೆ ಏನು ವಿಚಾರನೇ ಗೊತ್ತಿರೋದಿಲ್ಲ.
ಆದ್ರೆ ಇವತ್ತು ಒಂದು ಹೊಸದಾದಂತಹ ಒಂದು ಗಾಳಿ ಬೀಸಿದೆ, ಸನಾತನವಾದಂತಹ ಒಂದು ಗಾಳಿ ಬೀಸಿದೆ, ಒಂದು ಧರ್ಮದ ಕಡೆಗೆ ಮತ್ತೆ ಎಲ್ಲರೂ ತಿರುಗಿ ನೋಡುವಂತಹ ವ್ಯವಸ್ಥೆ ಆಗಿದೆ.
ಕರೆಕ್ಟ್.
ಅದಕ್ಕೆ ಒಂದು ಮೈಲಿಗಲ್ಲು ಅಂತಂದ್ರೆ ಇವತ್ತಿನ ರಾಮ ಮಂದಿರ ಅಂತ ನಾವು ಹೇಳ್ಬೋದು.
ಹಾಗೇನೆ ಗುರುಗಳೇ, ಆ ನೂತನ ರಾಮ ಮಂದಿರದ ವಿಶೇಷತೆಯನ್ನ ತಾವು ಹೇಳೋದಾದ್ರೆ?
ರಾಮ ಮಂದಿರದ ವಿಶೇಷತೆ ಒಂದೊಂದು ಭಾಗದಲ್ಲಿಯೂ ಒಂದೊಂದು ರೀತಿ.
ಹ್ಮ್,
ಯಾಕೆಂದ್ರೆ ಬಹಳ ಭವ್ಯವಾಗಿರ್ತಕ್ಕಂತಹ ಮಂದಿರ.
ಹೌದು,
ಆ ನಮಗೆ ಇವತ್ತು ನಭೂತೋ ನ ಭವಿಷ್ಯತಿ ಅಂತ ಒಂದು ಮಾತು ಬರುತ್ತೆ, ಅಂದ್ರೆ ಹಿಂದೆ ಇಲ್ಲ ಮುಂದೆ ಆಗೋದಿಲ್ಲ ಅನ್ನುವ ರೀತಿಯಲ್ಲಿ ನಿರ್ಮಾಣ ಆಗಿದೆ.
ಆಗೋದಿಲ್ಲ. ಹ್ಮ್
ಆ ಅದರ ಅದನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂತಹ ಏನು ರಾಮ ಮಂದಿರ, ayodhya ರಾಮ ಮಂದಿರ ನಿರ್ಮಾಣದ ಟ್ರಸ್ಟ್ ಏನಿದೆ, ಅವರು ಜಗತ್ತಿನಲ್ಲಿರುವಂಥ ಎಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಆ ಏನು ಶಿಲ್ಪಿಗಳಿದ್ದಾರೆ ಅಥವಾ ಶಾಸ್ತ್ರಜ್ಞರಿದ್ದಾರೆ, ಜ್ಯೋತಿಷಿಗಳಿದ್ದಾರೆ, ಅಥವಾ ಇಂಜಿನಿಯರ್ಸ್ ಇದ್ದಾರೆ, ಇವರನ್ನೆಲ್ಲರನ್ನ ಕೂಡಿಸಿ ಒಂದು ದೊಡ್ಡದಾದಂತಹ ಒಂದು ಚರ್ಚೆಯನ್ನ ಮಾಡಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಒಂದು ತಪ್ಪಾಗಬಾರದು. ಯಾಕೆಂದ್ರೆ ಇಡೀ ಜಗತ್ತು ನೋಡ್ತಾ ಇದೆ ಆ ಕಡೆ, ನಮ್ಮಿಂದ ಯಾವುದೇ ರೀತಿಯ ತಪ್ಪುಗಳು ಆಗಬಾರದು ಅನ್ನುವ ಕಾರಣಕ್ಕೆ ಬಹಳ ಮುತುವರ್ಜಿಯನ್ನ ವಹಿಸಿ ಅದ್ಭುತವಾಗಿ ನಿರ್ಮಾಣ ಮಾಡಿದರು. ಈ ರಾಮ ಮಂದಿರದಲ್ಲಿ ಸುಮಾರು ಒಂದು ಐದು ಮಂಟಪಗಳು, ಮುಖ್ಯವಾದಂಥ ಮಂಟಪಗಳು ಅಂತ ಬರ್ತವೆ. ಅದಕ್ಕೆ ಒಂದೊಂದು ಹೆಸರುಗಳನ್ನ ಅಲ್ಲಿ ನೀಡಿದ್ದಾರೆ.
ಹ್ಮ್
ಇಡೀ ರಾಮ ಮಂದಿರ ಅನ್ನುವಂಥದ್ದು ನಮ್ಮ ಭಾರತೀಯ ವಾಸ್ತುಶಿಲ್ಪದ ಪ್ರತೀಕವಾಗಿ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ನಾಗರ ಶೈಲಿ ಅಂತ ಒಂದು ಶೈಲಿ ಬರುತ್ತೆ, ಉತ್ತರ ಭಾರತದಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಶೈಲಿ ಅದು.
ಹ್ಮ್ ಹ್ಮ್
ಆ ಶೈಲಿ ಅದರಲ್ಲಿ ಭಾರತೀಯತೆಯ ಒಂದು ವಾಸ್ತುಶಿಲ್ಪದ ಶಿಖರಪ್ರಾಯವಾಗಿರ್ತಕ್ಕಂಥ ಶೈಲಿ, ಆ ಶೈಲಿಯಲ್ಲಿ ಅದರನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು ಬಹಳ ವಿಶೇಷ. ಎರಡನೆಯದಾಗಿ, ಆ ಒಂದು ಮಂದಿರಕ್ಕೆ, ಮಂದಿರದ ಪ್ರತಿಯೊಂದು ಭಾಗದಲ್ಲಿಯೂ ಕೂಡ ನಮ್ಮ ಪುರಾಣದ ಪ್ರತಿಯೊಂದು ದೃಶ್ಯಗಳನ್ನ ಚಿತ್ರಿಸಿಕೊಂಡು ಹೋಗಿರುವಂತಹದ್ದು, ಜೊತೆಗೆ ಮುಖ್ಯವಾಗಿ ರಾಮಾಯಣದ ಚಿತ್ರಣಗಳನ್ನ ಅಲ್ಲಿ ಚಿತ್ರಿಸಿರುವಂತಹದ್ದು. ಅಂದ್ರೆ ರಾಮನ ದರ್ಶನವನ್ನ ಮಾಡಿ ತಾವು ಪ್ರದಕ್ಷಿಣಾಪಥದಲ್ಲಿ ಪ್ರದಕ್ಷಿಣೆಯನ್ನ ಮಾಡಿಕೊಂಡು ಬಂದ್ರೆ ಒಂದು ಸಾರಿ ಇಡೀ ರಾಮಾಯಣ ನಿಮ್ಮ ಕಣ್ಣ ಮುಂದೆ ಬಂದು ಹೋಗತ್ತೆ. ರಾಮನ ಬಾಲ್ಯದಿಂದ ಹಿಡಿದು ಆತ ಕೊನೆಯ ತನಕ, ಅವನ ರಾಮ ನಿರ್ಯಾಣದ ತನಕದ ಒಂದು ದೃಶ್ಯಗಳು ಅಲ್ಲಿ ವಿಶೇಷವಾಗಿ ಕೆತ್ತಲ್ಪಟ್ಟಿದ್ದಾವೆ. ಅದರ ಜೊತೆಗೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಬರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಋಷಿಗಳು, ಮುನಿಗಳು, ದೇವತೆಗಳು, ಅಷ್ಟದಿಕ್ಪಾಲಕರು, ಈ ಇವರೆಲ್ಲರ ಮೂರ್ತಿಗಳನ್ನ ಅಲ್ಲಿ ಪ್ರತಿಷ್ಠ ಅಂದ್ರೆ ಕೆತ್ತಲಾಗಿದೆ ಗೋಡೆಗಳಲ್ಲಿ. ಬಹಳ ಸುಂದರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಇನ್ನೂ ಒಂದು ವಿಶೇಷವಾಗಿರ್ತಕ್ಕಂಥ ರಾಮ ಮಂದಿರದ ಶಿಲ್ಪದ ಒಂದು ವಿಶೇಷತೆ ಅಂದ್ರೆ, ರಾಮನ ಮೂರ್ತಿ ಏನು ನಿರ್ಮಾಣ ಆಗಿದೆ, ಆ ರಾಮನ ಮೂರ್ತಿಯ ಮೇಲೆ ಪ್ರತಿನಿತ್ಯ ಹನ್ನೆರಡು ಗಂಟೆಗೆ ಸೂರ್ಯನ ರಶ್ಮಿ ಅನ್ನುವಂಥದ್ದು, ಸೂರ್ಯನ ಪ್ರಕಾಶ ಅನ್ನುವಂಥದ್ದು ರಾಮನ ಮೂರ್ತಿಯ ಮೇಲೆ ಬೀಳುವಂತಹ ಒಂದು ವ್ಯವಸ್ಥೆ ಮಾಡಿರುವಂಥದ್ದು ಬಹಳ ಅದ್ಭುತ. ಯಾಕೆಂದ್ರೆ ರಾಮ ಸೂರ್ಯವಂಶದ ಒಬ್ಬ ರಾಜ, ಚಕ್ರವರ್ತಿ. ಹಾಗಾಗಿ ಸೂರ್ಯನ ಪ್ರಕಾಶ ಅನ್ನುವಂಥದ್ದು ಹನ್ನೆರಡು ಗಂಟೆಗೆ ಏನಾಗತ್ತೆ, ಸೂರ್ಯ ಅತ್ಯಂತ ಪರಿಪೂರ್ಣವಾಗಿ ಪ್ರಜ್ವಲಿಸುವಂತಹ ಒಂದು ಸಮಯ ಹನ್ನೆರಡು ಗಂಟೆ ಅಂತಂದ್ರೆ. ಹಾಗಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಏನು ಮಹಾಮಂಗಳಾರತಿಯ ಸಂದರ್ಭ ಇದೆ, ಆ ಮಹಾಮಂಗಳಾರತಿಯ ಸಂದರ್ಭಕ್ಕೆ ಗೋಪುರದ ಶಿಖರದಿಂದ ರಾಮನ ಮೂರ್ತಿಯ ಮೇಲೆ ಆ ಒಂದು ಸೂರ್ಯನ ಪ್ರಕಾಶ ಅನ್ನುವಂಥದ್ದು ಅಭಿಷೇಕದ ರೂಪದಲ್ಲಿ ಬಂದು ರಾಮನನ್ನ ಮುಟ್ಟಿ ಹೋಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಆ ಒಂದು ಆ ಏನು ನಿರ್ಮಾಣ ಅನ್ನುವಂಥದ್ದು ಏನಿದೆ ಅದನ್ನ ಮಾಡಿದ್ದು ಬಹಳ ಅರ್ಥಪೂರ್ಣ.
ಸೂರ್ಯನ
ಯಾಕೆಂದ್ರೆ ಸೂರ್ಯವಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರಾಜ, ಜೊತೆಗೆ ಸೂರ್ಯನ ರಶ್ಮಿಯಿಂದ ಅವನಿಗೆ ಅಭಿಷೇಕವನ್ನ ಪ್ರತಿನಿತ್ಯ ಮಾಡಿಸುವಂಥದ್ದು, ಅದನ್ನ ನೋಡಲಿಕ್ಕೆ ಅಂತೇಳಿ ಆ ಸಂದರ್ಭದಲ್ಲಿ ಜನರು ಅಲ್ಲಿ ವಿಶೇಷವಾಗಿ ನೆರೆಯುವಂಥದ್ದು.
ಹ್ಮ್
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವನ ದರ್ಶನ ಮಾಡುವುದು ಬಹಳ ವಿಶೇಷ ಆಗತ್ತೆ ಈಗ. ಯಾಕೆ ಅಂದ್ರೆ ಸೂರ್ಯರಶ್ಮಿ ಅವನನ್ನ ಸ್ಪರ್ಶ ಮಾಡುವಂಥದ್ದು. ಈಗ ನಮ್ಮಲ್ಲಿ ಬೆಂಗಳೂರಿನ ಗವಿಗಂಗಾಧರೇಶ್ವರ ಇತ್ಯಾದಿಗಳಲ್ಲಿ ಒಂದು ದಿನ ಸಂಕ್ರಾಂತಿಯ ದಿನನೋ ಅಥವಾ ಒಂದು ದಿನ ಹೋಗಿ ಅಲ್ಲಿ ಏನು ಸೂರ್ಯನ ರಶ್ಮಿ ಅನ್ನುವಂಥದ್ದು ಗರ್ಭಗುಡಿಯೊಳಗೆ ಆ ಹೋಗುವಂಥದ್ದು.
ಹೌದು ಹಾ
ಹಾಗಾಗಿ ಆ ಇಲ್ಲಿ ಏನಾಗಿದೆ ಅಂದ್ರೆ ಪ್ರತಿನಿತ್ಯವೂ ಕೂಡ ಆ ಒಂದು ಆ ಏನು ಸೂರ್ಯರಶ್ಮಿಯ ಪ್ರಕಾಶ ಅನ್ನುವಂಥದ್ದು ರಾಮನ ಮೇಲೆ ಬೀಳುವಂತಹ ಒಂದು ವಾಸ್ತು ವಿಶೇಷತೆಯನ್ನ ಆ ರಾಮ ಮಂದಿರದಲ್ಲಿ ಅಳವಡಿಸಿದ್ದಾರೆ. ಹೀಗೆ ಬಹಳಷ್ಟು ಇದೆ ರಾಮ ಮಂದಿರ. ತಾವು ಪ್ರತ್ಯಕ್ಷವಾಗಿ ನೋಡಬೇಕು. ಇಲ್ಲಿ ನಾವು ಬಾಯಲ್ಲಿ ಅದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ರಾಮ ಮಂದಿರ ಅಂತ ಒಂದು ಭಾಗ ಆದ್ರೆ ಅದರಲ್ಲಿ ಬರುವ ಮಂಟಪಗಳು ಇನ್ನೊಂದು ಭಾಗ, ಅದರ ಸುತ್ತಲೂ ನಿರ್ಮಾಣ ಮಾಡಿರ್ತಕ್ಕಂಥ ವಿವಿಧ ವಸ್ತು ಸಂಗ್ರಹಾಲಯಗಳನ್ನ ನಿರ್ಮಾಣ ಮಾಡಿರಲ ಮಾಡಲಾಗಿದೆ, ವಾಸ್ತು ಶಿಲ್ಪಗಳನ್ನ ಇಡಲಾಗಿದೆ, ಗಾರ್ಡನ್ಗಳನ್ನ ಮಾಡಲಾಗಿದೆ.
ಮತ್ತೊಂದು ವಾಸ್ತುಶಿಲ್ಪಗಳು ಕೂಡ ಇರುವಂತದ್ದು.
ಹೀಗೆ ಸಾಕಷ್ಟು ಕೆಲಸಗಳು ಅಲ್ಲಿ ನಡೆದಿರುವಂತಹದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯ ಆಗಿರುವಂತಹದ್ದು. ಹಾಗಾಗಿ ಎಲ್ಲ ಭಾರತೀಯರು, ಎಲ್ಲ ಸನಾತನೀಯರು ಕೂಡ ಪ್ರತ್ಯಕ್ಷವಾಗಿ ಅಲ್ಲಿಗೆ ಹೋಗಿ ತಮ್ಮ ಜೀವನವನ್ನ ಸಾರ್ಥಕಗೊಳಿಸಿಕೊಳ್ಳೇಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಗುರುಗಳೇ, ಈ ಒಂದು ಸಂಚಿಕೆಯಲ್ಲಿ ಬಹಳ ಅದ್ಭುತವಾದ ಅಂದ್ರೆ ಅಯೋಧ್ಯೆ ಶ್ರೀರಾಮನ ಒಂದು ಪ್ರತಿಷ್ಠಾಪನೆಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೇನೆ ಮುಂದಿನ ಸಂಚಿಕೆಯಲ್ಲಿ ಕೂಡ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ತುಂಬಾ ಧನ್ಯವಾದ. ಲೋಕಾ ಸಮಸ್ತ ಸುಖಿನೋ ಭವಂತು. ಧನ್ಯವಾದ.
ವೀಕ್ಷಕರೇ, ನೋಡಿದ್ರಲ್ಲ, ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಸಮಯದಲ್ಲಿ ಸಾಕಷ್ಟು ಎಷ್ಟೆಲ್ಲ ವಿಚಾರಗಳು ನಡೀತಾ ಇದೆ ಅನ್ನುವಂತಹ ವಿಶೇಷ ಮಾಹಿತಿಯನ್ನ ಗುರುಗಳು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.